ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. Flash back. ರಾತ್ರಿ ಸುಮಾರು 11 ಗಂಟೆಗೆ ಸಾಮ್ರಾಟ್ನ ಫೋನ್ ಒಂದೇ ಸಮ ರಿಂಗ್ ಆಗುತ್ತಿತ್ತು. ಚಂದದ ನಿದ್ರೆಯಲ್ಲಿ ಇದ್ದ ಸಾಮ್ರಾಟ್ಗೆ ಅದರ ಶಬ್ದಕ್ಕೆ ಕಿರಿಕಿರಿಯಾಗಿ ಎಚ್ಚರವಾಗಿತ್ತು. ಇಷ್ಟು ಹೊತ್ತಿನಲ್ಲಿ ಯಾರು ಹೀಗೆ ಕಾಲ್ ಮಾಡುತ್ತಿರುವುದು ಎಂದುಕೊಂಡು ತನ್ನ ಫೋನ್ ತೆಗೆದುಕೊಂಡು ನೋಡಿದವನಿಗೆ ಚೇತನ್ ಅವರ ಅಮ್ಮ ಕಾಲ್ ಮಾಡುತ್ತಿರುವುದು ಎನ್ನುವುದು ಗೊತ್ತಾಗಿ ಅವನ ಹುಬ್ಬುಗಳು ಗಂಟಾದವು. ಆಂಟಿ ಯಾಕೆ ಇಷ್ಟೊತ್ತಿನಲ್ಲಿ ಕಾಲ್ ಮಾಡ್ತಾ ಇದ್ದಾರೆ ಎಂದುಕೊಂಡವನು ಕಾಲ್ ರಿಸೀವ್ ಮಾಡಿದನು. ಹಲೋ, ಹೇಳಿ ಆಂಟಿ. ಹಲೋ ಸಾಮ್ರಾಟ್, ನಿನ್ನ ಜೊತೆ ಚೇತನ್ ಇದ್ದಾನಾ? ಇಬ್ಬರು ಒಟ್ಟಿಗೆ ಇದ್ದೀರಾ ಎಂದು ಕೇಳಿದವರ ಧ್ವನಿಯಲ್ಲಿ ಆತಂಕವಿತ್ತು. ಚೇತನ್ನ ನನ್ನ ಜೊತೆ ಇಲ್ಲ ಆಂಟಿ, ಯಾಕೆ, ಏನಾಯಿತು ಕೇಳಿದ. ಅವನು ಸಾಯಂಕಾಲ ಮನೆಯಿಂದ ಹೋದವನು ಇನ್ನೂ ಮನೆಗೆ ಬಂದಿಲ್ಲ ಸಾಮ್ರಾಟ್. ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡುತ್ತಿಲ್ಲ, ಎಲ್ಲಿ ಹೋದ ಅನ್ನೋದೇ ಗೊತ್ತಾಗುತ್ತಿಲ್ಲ. ನನಗೆ ತುಂಬ ಭಯ ಆಗುತ್ತಿದೆ, ಅದಕ್ಕೆ ನಿನ್ನ ಜೊತೆ ಏನಾದರೂ ಇದ್ದಾನಾ ಅಂತ ಕೇಳೋಕೆ ಕಾಲ್ ಮಾಡಿದೆ ಎಂದು ತಮ್ಮ ಆತಂಕವನ್ನು ಸಾಮ್ರಾಟ್ ಮುಂದಿಟ್ಟರು. ಅವರ ಮಾತು ಕೇಳಿದ ಸಾಮ್ರಾಟ್ಗೆ ಹೇಳದೆ ಕೇಳದೆ ಎಲ್ಲಿ ಹೋದ ಇವನು ಎಂದುಕೊಂಡವನು, ಆಂಟಿ ನೀವು ಗಾಬರಿ ಆಗಬೇಡಿ, ಮೇ ಬಿ ಸೂರ್ಯನ ಮನೆಯಲ್ಲಿ ಇರಬಹುದು ಅನಿಸುತ್ತೆ, ನಾನು ವಿಚಾರಿಸಿ ಕಾಲ್ ಮಾಡುತ್ತೀನಿ ಎಂದು ಅವರಿಗೆ ಸಮಾಧಾನ ಮಾಡಿ ಫೋನ್ ಇಟ್ಟನು. ಆದರೆ ಸೂರ್ಯನ ಜೊತೆ ಲಾವಣ್ಯ ಇರುವುದರಿಂದ ಇಷ್ಟು ಹೊತ್ತಿನಲ್ಲಿ ಅವರ ಮನೆಯಲ್ಲಿ ಚೇತನ್ ಇರಲು ಸಾಧ್ಯವಿಲ್ಲ ಎನ್ನುವುದು ಸಾಮ್ರಾಟ್ಗೆ ಚೆನ್ನಾಗಿ ಗೊತ್ತಿದ್ದರಿಂದ ತಾನೇ ಚೇತನ್ ಫೋನ್ಗೆ ಕಾಲ್ ಮಾಡಿದ. ಸುಮಾರು 10-12 ಬಾರಿ ಕಾಲ್ ಮಾಡಿದರೂ ಕಾಲ್ ರಿಸೀವ್ ಮಾಡದಿರುವುದನ್ನು ನೋಡಿ ಸಾಮ್ರಾಟ್ಗೆ ತಲೆ ಕೆಟ್ಟಂತೆ ಆಯಿತು. ಚೇತನ್ಗೆ ಸೂರ್ಯ ಹಾಗೂ ತನ್ನನ್ನು ಬಿಟ್ಟರೆ ಮತ್ತಿನ್ಯಾರೂ ಹತ್ತಿರದವರು ಇಲ್ಲ ಎಂದು ಗೊತ್ತಿದ್ದ ಸಾಮ್ರಾಟ್ಗೆ ಈಗ ಏನು ಮಾಡುವುದು ಎನ್ನುವುದು ಗೊತ್ತಾಗಲಿಲ್ಲ. ಮತ್ತೊಮ್ಮೆ ಫೋನ್ಗೆ ಕಾಲ್ ಮಾಡಿದಾಗ ಈ ಬಾರಿ ಅವನ ಫೋನ್ ರಿಸೀವ್ ಆಗಿತ್ತು. ಕಾಲ್ ರಿಸೀವ್ ಆಗಿದ್ದನ್ನು ನೋಡಿ ಸ್ವಲ್ಪ ಸಮಾಧಾನಗೊಂಡಿದ್ದನು ಸಾಮ್ರಾಟ್. ಜೊತೆಗೆ ಇಷ್ಟು ಹೊತ್ತು ತನಗೆ ಟೆನ್ಷನ್ ಕೊಟ್ಟಿದ್ದನ್ನು ನೆನೆದು ಕೋಪ ಸಹ ಬಂದಿತ್ತು. ಅದೇ ಕೋಪದಲ್ಲಿ, ಏಯ್ ಚೇತನ್, ಎಲ್ಲಿದ್ದೀಯಾ ನೀನು? ಎಲ್ಲಿಗಾದರೂ ಹೋಗ್ಬೇಕಾದ್ರೆ ಮನೆಯವರಿಗೆ ಹೇಳಿ ಹೋಗಬೇಕು, ಇಲ್ಲ ಫೋನ್ ಮಾಡಿಯಾದರೂ ಹೇಳಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಎಂದು ಬೈಯೋಕೆ ಶುರು ಮಾಡಿದಾಗ ಅತ್ತ ಕಡೆಯಿಂದ, ಅಲ್ಲ ಒಂದು ನಿಮಿಷ ತಡೀರಿ, ಯಾರ್ರೀ ನೀವು? ಇಲ್ಲಿರೋ ವ್ಯಕ್ತಿ ನಿಮಗೇನಾಗಬೇಕು? ನಮ್ಮ ಬಾರ್ನಲ್ಲಿ ಕಂಠಪೂರ್ತಿ ಕುಡಿದು ಪ್ರಜ್ಞೆ ಇಲ್ಲದೆ ಮಲಗಿದ್ದಾರೆ, ಬಂದು ಕರ್ಕೊಂಡು ಹೋಗ್ರಿ ಎಂದು ಯಾರೋ ಒಬ್ಬ ಹೇಳಿದ್ದನ್ನು ಕೇಳಿ ಶಾಕ್ ಆಗಿತ್ತು ಸಾಮ್ರಾಟ್ಗೆ. ವಾಟ್, ಏನು ಹೇಳ್ತಾ ಇದ್ದೀರಾ ನೀವು? ಅವನಿಗೆ ಕುಡಿಯೋ ಅಭ್ಯಾಸ ಇಲ್ಲ, ನೀವು ಯಾರನ್ನು ನೋಡಿ ಕನ್ಫ್ಯೂಸ್ ಆಗಿರಬೇಕು. ಇಲ್ಲ ರೀ, ಈ ಫೋನ್ ಇವರ ಜೇಬಿನಲ್ಲಿಯೇ ತುಂಬ ಹೊತ್ತಿನಿಂದ ರಿಂಗ್ ಆಗುತ್ತಿತ್ತು ಅಂತ ನಾನೇ ರಿಸೀವ್ ಮಾಡಿದೆ. ಈ ಫೋನ್ ಇವರ ಜೇಬಿನಲ್ಲಿ ಇತ್ತು ಎಂದರೆ ಇದರ ಓನರ್ ಇವರೇ ಆಗಿರುತ್ತಾರೆ ತಾನೇ ಎಂದು ಮರುಪ್ರಶ್ನೆ ಮಾಡಿದವನನ್ನು ನೋಡಿ, ಓಕೆ ಫೈನ್, ನಿಮ್ಮ ಬಾರ್ ಅಡ್ರೆಸ್ ಹೇಳಿ, ನಾನೇ ಬಂದು ಕನ್ಫರ್ಮ್ ಮಾಡಿಕೊಳ್ಳುತ್ತೀನಿ ಎಂದಾಗ ಆ ವ್ಯಕ್ತಿ ಅಡ್ರೆಸ್ ಹೇಳಿದನು.
ಅವನು ಹೇಳಿದ ಬಾರ್ ಹತ್ತಿರ ಬಂದು ನೋಡಿದ ಸಾಮ್ರಾಟ್ಗೆ ಅಲ್ಲಿ ಇರುವುದು ಚೇತನ್ನೇ ಎನ್ನುವುದು ಗೊತ್ತಾಗುತ್ತಿದ್ದ ಹಾಗೆ, ಹೇ ಚೇತನ್, ಏನಾಯಿತು ನಿನಗೆ? ಯಾವತ್ತೂ ಕುಡಿಯದವನು ಇವತ್ತ್ಯಾಕೋ ಇಷ್ಟೊಂದು ಕುಡಿದಿದ್ದೀಯಾ ಎಂದು ಕೇಳುತ್ತಾ ಅವನ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡುತ್ತಾನೆ. ಆದರೆ ಮೈಮೇಲೆ ಪ್ರಜ್ಞೆಯೇ ಇಲ್ಲದೆ ಕುಡಿದಿದ್ದ ಚೇತನ್ಗೆ ಅವನ ಯಾವ ಪ್ರಶ್ನೆಯೂ ಕೇಳಿಸಲಿಲ್ಲ. You are a cheater, ಮೋಸಗಾತಿ ನೀನು, ನನ್ನ ಪ್ರೀತಿನ ಅವಮಾನ ಮಾಡಿದ್ದೀಯಾ. I hate you Isha, I hate you ಎಂದು ಕುಡಿದ ಅಮಲಿನಲ್ಲಿಯೇ ತೊದಲುತ್ತಾ ಕನವರಿಸುತ್ತಿದ್ದ ಚೇತನ್. ಅವನ ಮಾತುಗಳು ಸರಿಯಾಗಿ ಸಾಮ್ರಾಟ್ಗೆ ಅರ್ಥವಾಗಲಿಲ್ಲ. ಆದರೂ ಯಾರಿಗೋ I hate you ಅಂತ ಮಾತ್ರ ಹೇಳ್ತಾ ಇದ್ದಾನೆ ಅನ್ನೋದಷ್ಟೇ ಸಾಮ್ರಾಟ್ಗೆ ಅರ್ಥವಾಗಿದ್ದು. ಎಷ್ಟು ಹೇಳಿಸಿದರೂ ಅವನು ಏಳದಿದ್ದನ್ನು ನೋಡಿ ಮತ್ತೊಬ್ಬರ ಸಹಾಯದಿಂದ ಅವನನ್ನು ಹೊರಗೆ ಕರೆದುಕೊಂಡು ಬಂದು ಆಟೋ ಹತ್ತಿ ತಾನು ಇರುವ ಮನೆಗೆ ಕರೆದುಕೊಂಡು ಬಂದನು. ಈ ಅವತಾರದಲ್ಲಿ ಇವನ ಮನೆಗೆ ಹೋದರೆ ಸುಮ್ಮನೆ ಅವರ ಮನೆಯವರು ಗಾಬರಿಯಾಗುತ್ತಾರೆ ಎಂದುಕೊಂಡವನು ಇವತ್ತು ರಾತ್ರಿ ನನ್ನ ಜೊತೆಯಲ್ಲಿಯೇ ಉಳಿಸಿಕೊಳ್ಳಬೇಕು ಎಂದುಕೊಂಡು ಚೇತನ್ನ ಅಮ್ಮನಿಗೆ ಕಾಲ್ ಮಾಡಿ, ಆಂಟಿ ವರಿಯಾಗುವ ಅವಶ್ಯಕತೆ ಇಲ್ಲ, ಚೇತನ್ ಸೂರ್ಯನ ಮನೆಯಲ್ಲೇ ಇದ್ದಾನೆ, ಫೋನ್ ಸೈಲೆಂಟ್ ಮೋಡ್ನಲ್ಲಿ ಇದ್ದಿದ್ದರಿಂದ ಕಾಲ್ ಮಾಡಿರೋದು ಅವನಿಗೆ ಗೊತ್ತಾಗಿಲ್ಲ, ನೀವು ಆರಾಮಾಗಿ ಮಲಗಿಕೊಳ್ಳಿ ಎಂದು ಸುಳ್ಳು ಹೇಳುವ ಮೂಲಕ ಅವರನ್ನು ಸಮಾಧಾನ ಮಾಡಿದನು ಸಾಮ್ರಾಟ್. ಮಾರನೆಯ ದಿನ ಬೆಳಗ್ಗೆ ಸುಮಾರು 9 ಗಂಟೆಗೆ ಎಚ್ಚರವಾಗಿತ್ತು ಚೇತನ್ಗೆ. ಅವನು ಏಳುವುದನ್ನೇ ಕಾಯುತ್ತಾ ಕುಳಿತಿದ್ದ ಸಾಮ್ರಾಟ್. ಎದ್ದ ಕೂಡಲೇ ತನ್ನನ್ನು ತೀಕ್ಷ್ಣವಾಗಿ ನೋಡುತ್ತಿದ್ದ ಸಾಮ್ರಾಟನ್ನು ನೋಡಿ ತಲೆ ತಗ್ಗಿಸಿ ಕುಳಿತನು ಚೇತನ್. ನೀನು ರಾತ್ರಿಯೆಲ್ಲ ಮನೆಗೆ ಬಂದಿಲ್ಲ ಅಂತ ಆಂಟಿ ಎಷ್ಟು ಟೆನ್ಷನ್ ಆಗಿದ್ರು ಅನ್ನೋದು ಗೊತ್ತಾ ನಿನಗೆ? ಕಂಠ ಪೂರ್ತಿ ಕುಡಿದು ಮೈ ಮೇಲೆ ಪ್ರಜ್ಞೆ ಕಳೆದುಕೊಳ್ಳೋ ಅಂಥದ್ದು ಏನಾಗಿತ್ತು ನಿನಗೆ? ಯಾರನ್ನ ಏಟ್ ಮಾಡ್ತೀನಿ ಅಂತ ರಾತ್ರಿ ಕನವರಿಸುತ್ತಿದ್ದುದು ನೀನು ಎಂದನು ಸಾಮ್ರಾಟ್. ಅವನು ಹಾಗೆ ಕೇಳುತ್ತಿದ್ದ ಹಾಗೆ ಫೋನ್ನಲ್ಲಿ ಈಶಾ ಆಡಿದ ಮಾತುಗಳೆಲ್ಲ ಮತ್ತೆ ನೆನಪಾಗಿ ಅವನ ಮನಸ್ಸಿಗೆ ಸಂಕಟವಾಯಿತು. ನಂತರ ಸಾಮ್ರಾಟ್ಗೆ ಈಶಾ ಹಾಗೂ ತನ್ನ ನಡುವೆ ನಡೆದ ಮಾತುಕತೆಯನ್ನು ಪೂರ್ತಿಯಾಗಿ ಹೇಳಿ, ನನ್ನ ಪ್ರೀತಿಯನ್ನು ಎಷ್ಟು ಕೇವಲವಾಗಿ ಮಾಡಿ ನನಗೆ ಅವಮಾನ ಮಾಡಿದಳು ಗೊತ್ತಾ? ಇಷ್ಟು ದಿನ ಅವಳು ನನ್ನ ಜೊತೆ ಆಡಿದ್ದೆಲ್ಲ ನಾಟಕದ ಪ್ರೀತಿ ಅಂತ ಗೊತ್ತಾದಾಗ ಜೀವನದ ಮೇಲೆ ಜಿಗುಪ್ಸೆ ಬಂದ ಹಾಗೆ ಆಯಿತು ನನಗೆ. ಆದರೂ ಒಂದು ನಿರೀಕ್ಷೆಯಲ್ಲಿ ನಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಮತ್ತೆ ಕಾಲ್ ಮಾಡಿ ಹೇಳಬಹುದು ಅಂತ ರಾತ್ರಿಯವರೆಗೂ ಕಾದೆ. ಆದರೆ ಅವಳು ಮಾಡಲಿಲ್ಲ. ನಂತರ ನಾನೇ ಸುಮಾರು ಬಾರಿ ಕಾಲ್ ಮಾಡಿದರೂ ಅವಳಿಗೆ ಕಾಲ್ ಕನೆಕ್ಟ್ ಆಗಲಿಲ್ಲ. ನನ್ನ ನಂಬರ್ನ ಬ್ಲಾಕ್ ಮಾಡಿದ್ದಾಳೆ ಕಣೋ. ಅದೇ ನೋವು ಟೆನ್ಷನ್ನಲ್ಲಿ ಎಲ್ಲರೂ ಹೇಳ್ತಾರಲ್ಲ ಕುಡಿದರೆ ನೋವು ಕಮ್ಮಿ ಆಗುತ್ತೆ ಅಂತ, ಅದಕ್ಕೆ ಎಂದು ಮುಂದೆ ಹೇಳದೆ ಸುಮ್ಮನೆ ಕುಳಿತನು. ಅವನ ಮಾತನ್ನು ಪೂರ್ತಿಯಾಗಿ ಕೇಳಿದ ಸಾಮ್ರಾಟ್ನ ಹುಬ್ಬುಗಳು ಗಂಟಾದವು. ಇಷ್ಟು ದಿನ ಪ್ರೀತಿ ಮಾಡು ಅಂತ ಕಾಟ ಕೊಡುತ್ತಿದ್ದವಳು ಈಗ ಇದ್ದಕ್ಕಿದ್ದ ಹಾಗೆ ಹೀಗೆ ಹೇಳಲು ಕಾರಣವೇನು ಎಂದು ಯೋಚಿಸಲು ಶುರು ಮಾಡಿದನು. ನಂತರ ಚೇತನ್, ಅವಳ ನಂಬರ್ ಕೊಡು ನನಗೆ, ಆ ನಂಬರ್ ಯಾರ ಹೆಸರಿನಲ್ಲಿ ಇದೆ, ಹಾಗೆ ಅವರ ಅಡ್ರೆಸ್ ಎಲ್ಲವನ್ನು ಕಲೆಕ್ಟ್ ಮಾಡಿ ನೇರವಾಗಿ ಅವಳ ಹತ್ತಿರ ಇದಕ್ಕೆ ಕಾರಣ ತಿಳಿದುಕೊಳ್ಳೋಣ. ಇಲ್ಲ ಸಲ್ಲದ ಆಸೆಗಳನ್ನು ನಿನ್ನ ಮನಸ್ಸಿನಲ್ಲಿ ಬಿತ್ತಿ ಈಗ ನಿನ್ನನ್ನು ರಿಜೆಕ್ಟ್ ಮಾಡಿದರೆ ಅವಳನ್ನು ಹಾಗೆ ಸುಮ್ಮನೆ ಬಿಟ್ಟು ಬಿಡೋಕೆ ಸಾಧ್ಯನಾ? ಯಾವುದೇ ಕಾರಣಕ್ಕೂ ಅವಳನ್ನು ಸುಮ್ಮನೆ ಬಿಡೋದಿಲ್ಲ. ಮೊದಲು ಅವಳು ಯಾರು ಅನ್ನೋದನ್ನು ತಿಳಿದುಕೊಳ್ಳಬೇಕು. ಆಮೇಲೆ ಮಿಕ್ಕಿದ್ದರ ಬಗ್ಗೆ ಯೋಚಿಸಿದರೆ ಆಯಿತು ಎಂದವನು ನಂತರ ಹೇಳಬೇಕು ಎಂದರೆ ಇಲ್ಲಿ ಅವಳ ತಪ್ಪಿಗಿಂತ ಜಾಸ್ತಿ ನಿನ್ನ ತಪ್ಪೇ ಇರೋದು. ಯಾರು ಏನು ಅಂತ ಅವಳ ಬಗ್ಗೆ ತಿಳಿದುಕೊಳ್ಳದೆ ಅವಳನ್ನು ಪ್ರೀತಿ ಮಾಡಿ ಈಗ ದೇವದಾಸ್ ಆಗಿದ್ದೀಯಾ ಎಂದು ಸಿಡುಕಿದನು. ಅಷ್ಟರಲ್ಲಿ ಚೇತನ್ನ ಫೋನ್ ರಿಂಗ್ ಆದಾಗ ಯಾರು ಎಂದು ನೋಡಿದವನಿಗೆ ಅನ್ನೋನ್ ನಂಬರ್ನಿಂದ ಕಾಲ್ ಬರ್ತಾ ಇರೋದನ್ನು ನೋಡಿ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡನು. ಹಲೋ, ಚೇತನ್ ಅವರ ಮಾತನಾಡುತ್ತಿರುವುದು ಎಂದು ಅತ್ತ ಕಡೆಯಿಂದ ಯಾರೋ ಕೇಳಿದಾಗ, ಹೌದು ನಾನೇ ಚೇತನ್, ನೀವ್ಯಾರು ಕೇಳಿದ. ಅದು ಚೇತನ್, ನಾನು ಈಶಾಳ ಫ್ರೆಂಡ್ ಸಂಜನಾ ಮಾತಾಡ್ತಾ ಇರೋದು. ನಿನ್ನೆ ಅವಳು ನಿಮ್ಮ ಜೊತೆ ಹೇಳಿದ ಮಾತುಗಳೆಲ್ಲ ಸುಳ್ಳು. ಅವಳು ಸಹ ನಿಮ್ಮನ್ನು ಬೆಟ್ಟದಷ್ಟು ಪ್ರೀತಿ ಮಾಡುತ್ತಿದ್ದಾಳೆ. ಆದರೆ ಅಪ್ಪ ಅಮ್ಮನ ಕಾಟಕ್ಕೆ ಅವಳ ಪ್ರೀತಿಯನ್ನು ತನ್ನಲ್ಲೇ ಕೊಂದುಕೊಂಡು ಮತ್ತೊಬ್ಬನ ಜೊತೆ ಇವತ್ತು 10:30ಗೆ ಮದುವೆ ಆಗೋದಕ್ಕೆ ಸಿದ್ಧವಾಗಿದ್ದಾಳೆ ಎಂದು ಒಂದೇ ಉಸಿರಿಗೆ ಹೇಳಿದಾಗ, ಏನು ಹೇಳ್ತಾ ಇದ್ದೀರಾ ನೀವು, ಸ್ವಲ್ಪ ಸರಿಯಾಗಿ ಹೇಳಿ ಎಂದು ಕುಳಿತಿದ್ದ ಜಾಗದಿಂದ ಎದ್ದು ನಿಂತು ಕೇಳಿದವನ ಧ್ವನಿಯಲ್ಲೂ ಆತಂಕ ಸ್ಪಷ್ಟವಾಗಿತ್ತು. ಅದು ಏನಾಯಿತು ಎಂದರೆ, ಈಶಾ ಯಾವುದೋ ಹುಡುಗನನ್ನು ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಅವಳ ಅಪ್ಪ ಅಮ್ಮನಿಗೂ ಗೊತ್ತಾಗಿತ್ತು. ಆದರೆ ಅವಳನ್ನು ಅವಳ ಅತ್ತೆ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ದವರಿಗೆ ಅವಳು ಯಾರನ್ನೋ ಪ್ರೀತಿ ಮಾಡುತ್ತಿರುವುದು ಗೊತ್ತಾಗಿ ಅವಳಿಗೆ ಚೆನ್ನಾಗಿ ಬೈದಿದ್ದಾರೆ. ಜೊತೆಗೆ ನಮ್ಮ ಇಷ್ಟದಂತೆ ನೀನು ಮದುವೆ ಆಗಲಿಲ್ಲ ಎಂದರೆ ಸೂಸೈಡ್ ಮಾಡಿಕೊಂಡು ಸಾಯುವುದಾಗಿ ಅವಳಿಗೆ ಬೆದರಿಕೆ ಹಾಕಿದ್ದಾರೆ. ಆದರೂ ಅವಳು ಅವರ ಮಾತಿಗೆ ಒಪ್ಪದಿದ್ದಾಗ ಅವರ ಅಮ್ಮ ಕೈ ಕುಯ್ದುಕೊಂಡು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದರು. ಜೊತೆಗೆ ಅವರ ಅಪ್ಪನೂ ಹಾಗೆ ಹೇಳಿ ಹೆದರಿಸಿದ್ದಾಗ ಅವಳು ಭಯಪಟ್ಟು ಆ ಹುಡುಗನ ಜೊತೆ ಮದುವೆ ಆಗೋಕ್ಕೆ ಒಪ್ಪಿಕೊಂಡಿದ್ದಾಳೆ. ಈ ವಿಷಯ ನಿಮಗೆ ಗೊತ್ತಾದರೆ ಎಲ್ಲಿ ಮದುವೆ ನಿಲ್ಲಿಸಿ ಬಿಡುತ್ತೀರೋ, ಇದರಿಂದ ತನ್ನ ಅಪ್ಪ ಅಮ್ಮ ಎಲ್ಲಿ ಸೂಸೈಡ್ ಮಾಡಿಕೊಳ್ಳುವ ಪರಿಸ್ಥಿತಿ ಉಂಟಾಗುತ್ತದೋ ಅಂತ ತುಂಬ ಹೆದರಿದ್ದಾಳೆ. ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಇಲ್ಲ ಸಲ್ಲದ ಆಸೆಗಳನ್ನು ಹುಟ್ಟಿಸಿ ನಿಮಗೆ ಮೋಸ ಮಾಡುತ್ತಿದ್ದೀನಿ ಅಂತ ನನ್ನ ಹತ್ತಿರ ಹೇಳಿಕೊಂಡು ತುಂಬಾನೇ ಅತ್ತು ಬಿಟ್ಟಳು. ಆಮೇಲೆ ನಿಮಗೆ ಏನೂ ಹೇಳದೆ ಮದುವೆ ಆದರೆ ಅವಳ ನಿರೀಕ್ಷೆಯಲ್ಲಿಯೇ ಕಾಯುತ್ತೀರಾ ಅಂತ ತನ್ನ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟದಾಗಿ ಬಿಂಬಿಸಲು ಆ ರೀತಿ ಮಾತನಾಡಿದ್ದಾಳೆ. ಇದರಿಂದ ಅವಳ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಕೋಪ, ದ್ವೇಷ ಮೂಡಿ ಅವಳನ್ನು ಬೇಗ ಮರೆಯೋಕೆ ಆಗುತ್ತೆ ಅಂತ ಹಾಗೆ ಹೇಳಿದ್ದಾಳೆ. ಇದನ್ನು ನಿಮಗೆ ನಾನೇ ಹೇಳಬೇಕು ಅಂತ ಅಂದುಕೊಂಡು ಈಶಾ ಅದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಆದರೆ ಫ್ರೆಂಡ್ ಜೀವನ ನನ್ನ ಕಣ್ಣ ಮುಂದೆಯೇ ಹಾಳಾಗುವುದನ್ನು ನೋಡಿಕೊಂಡು ಹೇಗೆ ಇರಲಿ ಹೇಳಿ? ಅದಕ್ಕೆ ಯಾರಿಗೂ ಗೊತ್ತಾಗದ ಹಾಗೆ ನಿಮ್ಮ ನಂಬರ್ ತೆಗೆದುಕೊಂಡು ಕಾಲ್ ಮಾಡುತ್ತಿರುವುದು. ಪ್ಲೀಸ್ ಚೇತನ್, 10:30ಗೆ ಅವಳ ಮದುವೆ ಇದೆ. ಅಷ್ಟರಲ್ಲಿ ಅವಳ ಮದುವೆಯನ್ನು ಬಂದು ತಡೆಯಿರಿ. ಅವಳಿಗೆ ಅವಳ ಪ್ರೀತಿ ಸಿಗೋ ಹಾಗೆ ಮಾಡಿ. ಪ್ಲೀಸ್ ಪ್ಲೀಸ್ ಬೇಗ ಬನ್ನಿ ಎಂದು ಇಷ್ಟು ಮಾತನ್ನು ಒಂದೇ ಉಸಿರಿಗೆ ಹೇಳಿ ಮುಗಿಸಿ ನಂತರ ಅವಳ ಮದುವೆ ಎಲ್ಲಿ ನಡೆಯುತ್ತಿದೆ ಎನ್ನುವ ಅಡ್ರೆಸ್ ಸಹ ಅವನಿಗೆ ನೀಡಿ ಕಾಲ್ ಕಟ್ ಮಾಡಿ ಹಿಂದೆ ತಿರುಗಿದವಳ ಎದೆ ಬಡಿತ ನಿಂತು ಹೋಗಿತ್ತು. ಆಘಾತ ಹಾಗೂ ಭಯ ತುಂಬಿದ ಕಣ್ಣುಗಳಿಂದಲೇ ಈಶಾಳ ಅಪ್ಪನನ್ನು ನೋಡುತ್ತಾ ಕಲ್ಲಿನಂತೆ ನಿಂತು ಬಿಟ್ಟಳು ಸಂಜನಾ.
ಇತ್ತ ಕಡೆ ವಿಷಯ ತಿಳಿದ ಚೇತನ್ಗೂ ಈಶಾಳ ಪರಿಸ್ಥಿತಿ ಅರ್ಥವಾಗಿತ್ತು. ಈ ಥರ ಆಗಿದೆ ಅಂತ ಒಂದು ಮಾತು ನನಗೆ ಹೇಳ್ಬೇಕು ಅಲ್ವಾ ಇಶು? ನಾನೇ ನಿಮ್ಮ ಅಪ್ಪ ಅಮ್ಮನ ಕಾಲು ಹಿಡಿದಾದರೂ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಡಿ ಅಂತ ಕೇಳುತ್ತಿದ್ದೆ ಬಟ್ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಂಡವನು ಅನಂತರ ಸಾಮ್ರಾಟ್ಗೆ ವಿಷಯ ತಿಳಿಸಿದನು. ಆಗ ಟೈಮ್ ನೋಡಿದ ಸಾಮ್ರಾಟ್, ಚೇತನ್ ಮತ್ತೆ ಲೇಟ್ ಮಾಡೋದು ಬೇಡ, ಆಲ್ರೆಡಿ 9:30 ಆಗಿದೆ. ಈಗಲೇ ನಾವು ಹೊರಟರೆ ಮದುವೆ ನಡೆಯುತ್ತಿರುವ ಸ್ಥಳಕ್ಕೆ ಅರ್ಧ ಗಂಟೆಯಲ್ಲಿ ರೀಚ್ ಆಗಬಹುದು. ನಿನ್ನ ಪ್ರೀತಿ ಉಳಿಸಿಕೊಳ್ಳಲು ನಿನಗೆ ಇನ್ನೂ ಟೈಮ್ ಇದೆ. ಸೊ ಬಾ ಬೇಗ ಎಂದು ಸಾಮ್ರಾಟ್ ತೊಟ್ಟಿದ್ದ ಬಟ್ಟೆಯಲ್ಲಿಯೇ ಚೇತನ್ನನ್ನು ಕರೆದುಕೊಂಡು ಆಟೋದಲ್ಲಿ ಮದುವೆ ನಡೆಯುತ್ತಿರುವಲ್ಲಿಗೆ ಹೊರಟನು.